4ನೇ ತಾರೀಕು ಮೀಟಿಂಗು, ಮುಖ್ಯಮಂತ್ರಿಗಳು ಬರ್ತಾರೆ, ಮಾತಾಡ್ತಾರೆ ಅಂದ್ರೆ 3ನೇ ತಾರೀಕು ರಾತ್ರಿ ಬೇಡ ಬೇಡ ಮೀಟಿಂಗ್ ಬೇಡ, ನೀವು ಹೆಂಗಾದ್ರೂ ಮಾಡಿ ಇನ್ನೊಂದು 10 ದಿನ ಟೈಮ್ ಕೊಡಿ. ಹಂಗೆಲ್ಲ ಕೊಡೋಕ್ಕಾಗಲ್ಲ, ರೈತರು ಬಂದಿದ್ದಾರೆ, ದೇಶದ ಎಲ್ಲ ಹೋರಾಟಗಾರರು ಬಂದ್ರೆ ಮೀಟ್ ಮಾಡಲೇಬೇಕು ಅಂದ್ರೆ ಒತ್ತಾಯಕ್ಕೆ ಮೀಟ್ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, MB ಪಾಟೀಲ್ರು ಆ ಮೀಟಿಂಗ್ನಲ್ಲಿ ಎಲ್ಲ ಹೋರಾಟದ ಮತ್ತು ಎಲ್ಲ ರೈತರಿದ್ದಾರೆ. ಅವ್ರುಗಳಿಗೆ ಅರ್ಥ ಆಗಬೇಕು ರೈತರು ಹೇಗೆ ಹೋರಾಡ್ತಾ ಇದ್ದಾರೆ ಅಂತ. 13 ಹಳ್ಳಿಯ ಹೆಣ್ಮಕ್ಳು ಅವರವರ ಹಳ್ಳಿಯ ಮಣ್ಣನ್ನು ಒಂದು ಹಿಡಿ ತಗೊಂಡು ಬಂದು ಒಂದು ಗಿಡಕ್ಕೆ ಹಾಕಿ ನಾವು ಮಣ್ಣು ಮಾರಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಅವರ ಆವೇದನೆ ಹೇಳ್ಕೋಬೇಕಾ? 4ನೇ ತಾರೀಕು ಮೀಟಿಂಗ್ಗೆ ದೇವನಹಳ್ಳಿಯ 13 ಹಳ್ಳಿಯ ರೈತರು ತಾವು ಬೆಳೆದ ಹಣ್ಣು ಹಂಪಲ ತರಕಾರಿಗಳನ್ನು ತಗೊಂಡು ನಿಮ್ಮ ಆರೋಗ್ಯಕ್ಕೆ ಕೊಡ್ತಾ ಇದೀವಿ, ನಾವು ಬೆಳೀತಾ ಇರೋದು ಈ ಭೂಮಿನ ಕೊಲ್ಲಬೇಡಿ ಅಂತ ಇದಕ್ಕಿಂತ ಹೇಳಬೇಕೇನ್ರಿ? ಒಂದು ನೋವು ಅರ್ಥ ಆಗ್ಬೇಕೇನ್ರಿ ನಿಮಗೆ? ಅಲ್ಲಿ ಬಂದು ಏನು ಹೇಳಿದ್ರು ಸಿದ್ದರಾಮಯ್ಯನವರು? ಅವ್ರಿಗೆ ಒಂದೇ ಒಂದು ಮಾತು ಹೇಳಿದೆ ಆ ಮೀಟಿಂಗ್ನಲ್ಲಿ, ಎಲ್ಲರ ಸಮಕ್ಷದಲ್ಲಿ ಹೇಳಿದೆ, ಸಿದ್ದರಾಮಯ್ಯ, ಹೋದ ಸರ್ಕಾರ ಒಂದು ಗಾಯವನ್ನ ರೈತರಿಗೆ ಮಾಡ್ತು, ಆ ಸಣ್ಣ ಗಾಯ ನೀವು ವಿರೋಧ ಪಕ್ಷದಲ್ಲಿದ್ದಾಗ ಬಂದು ಈ ಸಣ್ಣ ಗಾಯ ತಪ್ಪು, ಈ ಗಾಯ ನಾನು ವಾಸಿ ಮಾಡ್ತೀನಿ ಅಂತ ಹೇಳಿ ವಾಸಿ ಮಾಡಕ್ ಬಂದು ನೀವೇ ಯಾಕ್ರಿ ಗಾಯ ಮಾಡ್ತಿದ್ದೀರಿ ಅಂತ ಕೇಳಿದೆ. ಮನಸ್ಸಾಕ್ಷಿ ಇರ್ಬೇಕು ಬೇಡ? ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಒಂದು ಫೈನಲ್ ನೋಟಿಫಿಕೇಶನ್ ಹೊರಟು ಬಿಟ್ಟಿದೆ, ಅದರಲ್ಲಿ ಕೆಲವು ಕಾನೂನಿನ ತೊಡಕುಗಳಿವೆ, ಅದಕ್ಕಾಗಿ ಕರ್ನಾಟಕ ಸರ್ಕಾರವು ರೈತರನ್ನ ಮತ್ತು ಹೋರಾಟಗಾರರನ್ನ ಮನವಿ ಮಾಡ್ತಿದ್ದೀವಿ, ಒಂದು 10 ದಿನ ಟೈಮ್ ಕೊಡಿ ಅಂದ್ರು. ಇದೇ ಸಿದ್ದರಾಮಯ್ಯನವರು ಹೇಳಿದ ಮಾತು, ಹೋರಾಟಗಾರರಿಗೆ ರೈತರಿಗೆ ನಮಗೊಂದಷ್ಟು ಕಾನೂನಿನ ತೊಡಕುಗಳಿವೆ, ರೈತರ ಪರವಾದ ನಿರ್ಧಾರ ತಗೊಳ್ಳೋದಕ್ಕೆ ಕಾನೂನಿನ ತೊಡಕುಗಳನ್ನು ನಾವು ಕೂತ್ಕೊಂಡು ಮಾತಾಡಬೇಕು AG ಮಿಕ್ದವ್ರ ಜೊತೆ, ನಮಗೆ ಇನ್ನೊಂದು 10 ದಿನದ ಕಾಲಾವಕಾಶ ಕೊಡಿ ಅಂತ ಸರ್ಕಾರ ಮನವಿ ಮಾಡ್ತಿದೆ ಅನ್ನುವ ಮಾತನ್ನ ಸಿದ್ದರಾಮಯ್ಯನವರು ಹೇಳಿದ್ರು. ನಾನು ಒಂದು ನಿಮಿಷ ಇರಿ ಸಿದ್ದರಾಮಯ್ಯನವರೇ ಅಂತ ಆ ಮೀಟಿಂಗ್ನಲ್ಲಿ ಅವ್ರನ್ನ ಇನ್ನೊಂದು ಪ್ರಶ್ನೆ ಕೇಳಿದೆ. ನಿಮಗೆ ಈ ಪ್ರಕ್ರಿಯೆ ತಪ್ಪು ಅಂತ ಗೊತ್ತು, ರೈತರು ಹೋರಾಡ್ತಿದ್ದಾರೆ ಅಂತ ಗೊತ್ತು, ನೀವು ಸರ್ಕಾರ ಬಂದು 2 ವರ್ಷ ಆಗ್ತಾ ಇದೆ, ಎಲ್ಲ ಗೊತ್ತಿದ್ದು ಫೈನಲ್ ನೋಟಿಫಿಕೇಶನ್ ಆಗೋ ತನಕ ಯಾಕೆ ಬಿಟ್ರಿ ನೀವು? ನಿಮಗೆ ಗೊತ್ತಲ್ವಾ, ನೀವೇ ತಾನೇ ಇದನ್ನ ರದ್ದು ಮಾಡ್ತೀನಿ ಅಂತ ಹೇಳಿದವರು, ಇದು ತಪ್ಪು ಅಂತ ಹೇಳಿದವರು, ನೀವು ಯಾಕೆ ಬಿಟ್ರಿ? ಈಗ ಬಿಟ್ರಿ ಓಕೆ, 15 ದಿನದ ಅವಕಾಶ ಕೇಳಿದ್ರಿ, 10 ದಿನ ಕೇಳಿದ್ರಿ, ಯಾವ ಡೇಟ್ ಹೇಳಿ? ಇಲ್ಲ, 15ನೇ ತಾರೀಕು ಬೆಳಗ್ಗೆ ಸಿಗೋಣ, ಓಕೆ. ಅದಾದ್ಮೇಲೆ ಇವರು ಹೇಳಿದ ಹಾಗೆ ನಾವು ಇನ್ನೊಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳಿಗೆ ಹೇಳಿದೆ. ಯಾಕಂದ್ರೆ ಅಲ್ಲಿ ಮುಖ್ಯಮಂತ್ರಿಗಳು ಮಾತ್ರ ಇರಲಿಲ್ಲ, ಚೀಫ್ ಸೆಕ್ರೆಟರಿ ಇದ್ರು, ಬೈರತಿ ಸುರೇಶ್ ಅವರಿದ್ರು, ಮಂತ್ರಿಯವರುಗಳಿದ್ರು, ಎಲ್ಲ ಅಫಿಷಿಯಲ್ಸ್ ಇದ್ರು, ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನವರಿದ್ರು, ಅಷ್ಟು ದೊಡ್ಡ ಸರ್ಕಾರದ ಒಂದು ಗ್ರೂಪ್ ಇತ್ತು.
ಹಾಗಾದರೆ 15ನೇ ತಾರೀಕುವರೆಗೂ ಈ ಭೂ ಪ್ರಕ್ರಿಯೆ ಏನಿದೆ ಇದರ ಯಾವ ಕೆಲಸವನ್ನು ನೀವು ಮಾಡಬಾರ್ದು ಅಂತ ಮಾತು ಕೊಡಿ. ಇಲ್ಲ, ನಾವೇನು ಮಾಡಲ್ಲ ಅಂತಾರೆ. ಅದಾದ್ಮೇಲೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಕಾರಣ ಏನು ಅಂದ್ರೆ, ಅದಾದ್ಮೇಲಿನ ಡೆವಲಪ್ಮೆಂಟ್ಗಳನ್ನು ನೋಡಿ. ಮತ್ತೆ MB ಪಾಟೀಲ್ರು, ನನಗೆ ಅವ್ರಿಗೆ ಏನಾದ್ರು ಆಸ್ತಿ ತಗದೇ ಇದೆಯೇನ್ರಿ, ಅಥವಾ ಹೆಣ್ಣು ಏನೋ ಸಂಬಂಧ ಇಟ್ಕೊಂಡಿದೀವ ನಾವು? ಅವ್ರಿಗಲ್ಲಿ ಭೂಮಿ ಇಲ್ಲ ಅಂತ ಒಪ್ಕೊಳ್ಳಿ, ನನಗೂ ಅಲ್ಲಿ ಭೂಮಿ ಇಲ್ಲ. ಮಾತಾಡ್ತಿರೋದು ರಾಜ್ಯದ ರೈತರ ಬಗ್ಗೆ. ಮತ್ತು ಕೂತ್ಕೊಂಡು ನೋಡಿ ಹೆಂಗೆ ಮಾತಾಡ್ತಾ, ಇಷ್ಟಾಗಿ ಮಾತಾಡಬಾರ್ದು. ಅವ್ರನ್ನ ಯಾರಾದರೂ ಇಂಟರ್ವ್ಯೂ ಮಾಡಿದ್ರೆ, ಇಲ್ಲ 15ನೇ ತಾರೀಕುವರೆಗೂ ನನ್ನ ಸರ್ಕಾರ, ನಮ್ಮ ಸರ್ಕಾರ ರೈತರಿಗೆ ಹೋರಾಟಕ್ಕೆ ಮಾತು ಕೊಟ್ಟಿದ್ದೀವಿ, ನಾವು ಆ ಕಾನೂನು ಪ್ರಕ್ರಿಯೆಗಳನ್ನು ಹುಡುಕ್ತಾ ಇದೀವಿ ಅಂತ ಹೇಳಬೇಕೇ ಹೊರತು ಮತ್ತೊಂದು ಸ್ಪೆಷಲ್ ಸುದ್ದಿಗೋಷ್ಠಿ ಕರೆದು ಇಲ್ಲ ಅಭಿವೃದ್ಧಿನೇ ಮುಖ್ಯ, ನಾನು ಇದನ್ನು ಆಗೋ ತನಕ ಬಿಡೋದಿಲ್ಲ. ಮುಖ್ಯಮಂತ್ರಿಗಳು ಯಾರು? ನೀವಾ ಅವರ? ನೀವು ಸರ್ಕಾರನ? ನಿಮ್ಮ ಸರ್ಕಾರದ ಹೆಡ್ಡು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ, ನೀವಾ MB ಪಾಟೀಲ್ರೆ? ಇಷ್ಟರ ಮಧ್ಯೆ ಈ BJPನವರೆಲ್ಲ ಮಾತಾಡ್ತಾರೆ ನೋಡಿ, ನಮ್ಮನ್ನ ಯಾಕೆ ಪ್ರಶ್ನೆ ಮಾಡ್ತೀರಿ, ಔರಂಗಜೇಬನ್ ಪ್ರಶ್ನೆ ಮಾಡು, ಜವಾಹರ್ಲಾಲ್ ಪ್ರಶ್ನೆ ಮಾಡು ಅಂತ. ಹಂಗೆ ನನಗೆ ಅಲ್ಲ, ಹೋರಾಟ ನಿಮ್ಮ ಹಕ್ಕು, ಹೋಗಿ ಆಂಧ್ರದಲ್ಲಿ ಹೋರಾಟ ಮಾಡಿ, ಗುಜರಾತ್ನಲ್ಲಿ ಹೋರಾಟ ಮಾಡಿ. ಈ ವಾಟ್ ಅಬೌಟ್ರಿ ಏನ್ರಿ ನಿಮ್ದು ಮಾತಿನಲ್ಲಿ? ಸರಿಯಾಗಿ ನಾನು ಪ್ರಶ್ನೆ ಮಾಡೋಕ್ಕೂ ಬರಲ್ವಾ ನಿಮಗೆ? ದೇವನಹಳ್ಳಿ ಕರ್ನಾಟಕದ ರೈತರ ಹೋರಾಟ, ನಾನು ಕನ್ನಡಿಗ, ಈ ಹೋರಾಟ ಇಲ್ಲೇ ಆಗ್ಬೇಕ್ರಿ. ನೀವ್ಯಾರು ನಮ್ಗೆ ಹೇಳಕ್ಕೆ? ನಾವು ಮಾಡ್ತೀವಿ ಎಲ್ಲ ಕಡೆ ಹೋರಾಟ. ಅದಾಯ್ತಾ? ಅದಾಗಿ ಆಮೇಲೇನು ಮುಖ್ಯಮಂತ್ರಿಗಳು ಇಡೀ ಸರ್ಕಾರ ಹೋರಾಟಗಾರರ ರೈತರಿಂದ ಮನವಿ ಮಾಡಿಕೊಂಡಿದೆ, ಕಾನೂನಿನ ತೊಡಗುಗಳನ್ನ ತೀರಿಸಿ ನಾವು ಸರ್ಕಾರದ ನಿರ್ಧಾರವನ್ನು ಹೇಳ್ತೀವಿ ಅಂತ. ರಾಜನಾಥ್ ಸಿಂಗ್ ನೋಡಕ್ ಹೋಗ್ತಿದಾರಂತೆ ಮುಖ್ಯಮಂತ್ರಿಗಳನ್ನ ಕರ್ಕೊಂಡು. ಅಲ್ಲಿ ಹೋಗಿ ಇವತ್ತು ಲೆಟರ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಇಷ್ಟು ನಮಗೆ ಮಾತು ಕೊಟ್ಟು ಯಾವ ಪ್ರಕ್ರಿಯೆಯನ್ನು ಮಾಡಲ್ಲ, ಕಾನೂನಿನ ತೊಡಕುಗಳ ಬಗ್ಗೆ ನಾವು ಚರ್ಚೆ ಮಾಡಿ ಅದನ್ನು ಹೆಂಗೆ ರೈತ ಪರವಾಗಿ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀವಿ ಅಂತ ನಮಗೆ ಮಾತು ಕೊಟ್ಟು ನಮ್ಮ ಹತ್ರ 10 ದಿನ ಟೈಮ್ ತಗೊಂಡು 1700 ಎಕರೆ ಒಳಗೆ ಡಿಫೆನ್ಸ್ ಕಾರಿಡಾರ್ಗೆ ಇವತ್ತು ಪರ್ಮಿಷನ್ ಕೇಳ್ತಾ ಇದ್ದಾರ್ರಿ. ಸೆಂಟ್ರಲ್ ಗವರ್ಮೆಂಟ್ನ ಒಬ್ಬ ಮುಖ್ಯಮಂತ್ರಿ ನಮಗೆ ಅಲ್ಲಿ ಒಂದು ಏರೋಸ್ಪೇಸು ಡಿಫೆನ್ಸ್ ಕಾರಿಡಾರ್ ಮಾಡೋದಕ್ಕೆ ಪರ್ಮಿಷನ್ ಕೊಡಿ ಅಂದ್ರೆ ಪರ್ಮಿಷನ್ ತಗೊಳ್ಳದೇನೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲದೇನೆ ಭೂಸ್ವಾಧೀನ ಮಾಡ್ತಾ ಇದ್ದೀರಾ? ನಿಮ್ಮ ಇಷ್ಟನ ಅದು? ನೀವು ದೇಶದ ರಾಜ್ಯದ ಪ್ರತಿನಿಧಿಗಳು, ಆಳಕ್ ಬಂದವರಲ್ಲ. ಆಳ್ವಿಕೆ ಮುಗೀತು ಅಂದ್ರೆ ನಿಮ್ಗೆ ಯಾವುದೇ ಪ್ಲಾನ್ ಇಲ್ಲ. ಒಂದು ಡಿಫೆನ್ಸ್ ಕಾರಿಡಾರ್ ಏರೋಸ್ಪೇಸ್ಗೆ 1700 ಎಕರೆ ಬೇಕೇನ್ರಿ? ಅದರ ಪ್ಲಾನ್ ಹೇಳಿದ್ದೀರಾ?
ಏನ್ ಅಭಿವೃದ್ಧಿ ಮಾತಾಡ್ತಾ ಇದ್ರಿ? ನಿಮ್ ರಿಯಲ್ ಎಸ್ಟೇಟ್ ದಂಧೆಗಳಿವೆ, ಇದರ ಹಿಂದೆ ಹುನ್ನಾರಗಳಿವೆ. ಯಾಕೆ ಆ ವಿರೋಧ ಪಕ್ಷದವರು ಸೈಲೆಂಟ್ ಆಗಿದ್ದಾರೆ? ಮಣ್ಣಿನ ಮಗ ದೇವೇಗೌಡರು ಯಾಕೆ ಮಾತಾಡ್ತಾ ಇಲ್ಲ? ನಾನು ಅವರನ್ನ ಪಾರ್ಲಿಮೆಂಟರಿ ಕಮಿಟಿ ಹತ್ರ ಹೋದೆ, ನಾನು ಅವ್ರ ಹತ್ರ ಕೂತಿದ್ರು. ಏನಣ್ಣ ಇದು ಒಂದೇ ಹಿಂಗಂತೆ. ಅಲ್ಲ ಅಣ್ಣ, ದೇವನಹಳ್ಳಿ ನಮ್ಮ ಕರ್ನಾಟಕದ ರೈತರು, ನೀವು ಮಾಜಿ ಪ್ರಧಾನಿಗಳು, ಅವರ ಹೋರಾಟದಲ್ಲಿ ಕೂತಿದ್ರಿ, ನೀವೇನಾದ್ರು ಹೇಳ್ಬೇಕಲ್ಲ. ಹೇಳಣ್ಣ, ಹಿಂದ್ಗಡೆ ಒಂದು ಫೋನು, ಅಣ್ಣ ಮನೆಗೆ ಬರ್ತಾರಂತೆ, ಎದ್ದು ನಡ್ಕೊಂಡು ಹೋಗ್ತಾ ಇದ್ರು ರೀ. ಯಾರ ಕಡೆ ನೋಡೋಣ? ದೇವೇಗೌಡರು ನಮ್ಮ ಜನರಿಗೋಸ್ಕರ ಕೆಲಸ ಮಾಡ್ತಾರಾ? ಇನ್ನೊಂದು ಪಕ್ಷದವ್ರು ಕೆಲಸ ಮಾಡ್ತಾರಾ? ಸಿದ್ದರಾಮಯ್ಯವ್ರು ಕೆಲಸ ಮಾಡ್ತಾರಾ? ಕೊನೆಗೂ ನಮ್ಮನ್ನು ರಸ್ತೆಗೆ ಬಿಡುತ್ತಾನೆ. ಈ ಹೋರಾಟ ನಿಲ್ಲಲ್ಲ. ನೀವು ಜೊತೆ ನಾಟಕ ಮಾಡಿದ್ರೆ 15ನೇ ತಾರೀಕು ತನಕ ಪರ್ಮಿಷನ್ ತಗೊಂಡು ನಾವು ಕಾಯ್ತಾ ಇದ್ದೀವಿ. ಅವ್ರಿಗೆ ಅದನ್ನು ಹೇಳಿದ್ವಿ, ನಿಮಗೆ ಕಾನೂನಿನ ತೊಡಕುಗಳು ಇಲ್ಲ. ನಿಮಗೆ ಬೇಕಾದ್ರೆ ನಮ್ಮ ನಿವೃತ್ತ ನ್ಯಾಯಾಧೀಶರು ಗೋಪಾಲ್ ಗೌಡ್ರಿದ್ದಾರೆ. ಬೆಂಗಾಲ್ನಲ್ಲಿ ಅವರು ನ್ಯಾಯಾಧೀಶರಾಗಿದ್ದಾಗ 1,000 ಎಕರೆ ಭೂಮಿಯನ್ನ ಒಂದು ಸರ್ಕಾರ ಆಕ್ರಮ ಮಾಡಿದ್ರೆ ಅದನ್ನ ಬಿಡಿಸಿದವರು ಅವರು. ನಿಮ್ಮ ಕಾನೂನು ತಜ್ಞರ ಜೊತೆ ನಮ್ಮ ಕಾನೂನು ತಜ್ಞರನ್ನು ತಗೊಳ್ಳಿ, ಮಾಡಕ್ಕಾಗತ್ತೆ. ಆದ್ರೆ ನಿಮಗೆ ಅದರ ಇಂಗಿತ ಇಲ್ಲ. ನಿನ್ನೆ ಇನ್ನೊಂದು ನಾಟಕ ಮಾಡ್ತಿದ್ದಾರೆ. ಸುಮಾರು 3 ವರ್ಷದಿಂದ ನಡೀತಿರೋ ಹೋರಾಟದಲ್ಲೂ ಕಾಣಿಸದೇ ಇರೋರು ಒಂದು 15 ಜನ, ಒಂದು 3 ಜನ ರೈತರನ್ನ ಹಿಡ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ, ನಮಗೆ ಪರಿಹಾರ ಬೇಕು ಅಂತ. ಒಡೆಯೋ ಪ್ರಯತ್ನ ನೋಡಿ, ಒಡೆಯೋ ಪ್ರಯತ್ನ. ಆಮೇಲೆ ಅವರೇ ಒಂದು ಸುಮ್ಮನೆ ನ್ಯೂಸ್ ಬಿಟ್ಬಿಡೋದು ಪತ್ರಿಕೆಗಳ ಮೂಲಕ, ಅದನ್ನು ಹಸಿರು ವಲಯ ಮಾಡ್ತೀರಿ ಅಂತ. ಮೂರ್ಖರ ನಾವು? ಅದು ಆಲ್ರೆಡಿ ಹಸಿರು ವಲಯ ರೀ, ಅದನ್ನ ಮತ್ ನೀವ್ಯಾರ್ರಿ ಮಾಡಕ್ ಹಸಿರು ವಲಯ? ಮತ್ತು ಈ ಹೋರಾಟದ ಆರ್ತನಾದ ಏನಿದೆ, ಕಳಕಳಿ ಏನಿದೆ, ಅದನ್ನ ಅರ್ಥ ಮಾಡ್ಕೊಳ್ಳೋ ಕಿವಿಗಳು ಕೇಳಿಸ್ಕೊಳ್ಳಿ. ಆ ಕಿವಿಗಳಿಗೆ ಏನ್ ಹೇಳ್ತಾ ಇದ್ದೀವಿ? ಎಷ್ಟು ಸಾವಿರ ನೀವು ಭೂಮಿ ಇರೋ ರೈತರಿಗೆ ಪರಿಹಾರ ಮಾತಾಡ್ತಾ ಇದ್ದೀರಿ, ಆದ್ರೆ ಭಾರತ ದೇಶದಲ್ಲಿ ಆ 1700 ಎಕರೆ ಜಮೀನೇನಿದೆ ಅಲ್ಲಿ ಭೂರಹಿತ ರೈತರು ಕೆಲಸ ಮಾಡ್ತಾ ಇದಾರಲ್ಲ, ಅವ್ರಿಗೇನ್ ಪರಿಹಾರ ಕೊಡ್ತೀರಿ ನೀವು? ಅಲ್ಲಿ ಬಡವರು ಕೆಲಸ ಮಾಡ್ತಾ ಇದಾರಲ್ಲ, ಅಲ್ಲಿ ರೈತರು ಬೆಳೆಯೋ ತರಕಾರಿಗಳನ್ನ ಇನ್ನೊಂದು ಊರಿನ ರಸ್ತೆಯಲ್ಲಿ ಒಬ್ಬ ಹೆಣ್ಮಗಳು ಮಾರ್ತಾ ಇದ್ದಾಳಲ್ವಾ? What is the social impact? ಮತ್ತು ಯಾರೋ ಒಬ್ಬ ಮಂತ್ರಿಗಳು ಹೆಸರು ಹೇಳೋದು ಇಷ್ಟ ಇಲ್ಲ, ನಮ್ಮವ್ರು ಹೋಗಿ ಮಾತಾಡಿದ್ರೆ ನೀವು ಹೀಗೆ ಬಿಟ್ರೆ ದೇವನಹಳ್ಳಿ ಏನದು ಸ್ಲಮ್ ಆಗತ್ತೆ ಅಂತಾರಂದ್ರೆ, ಕ್ಷಮಿಸಿ, ಒಳ್ಳೆಯ ಭೂಮಿಯನ್ನ, ಹಚ್ಚ ಹಸಿರಾದ ಭೂಮಿಯನ್ನು ನೀವು ತಿಂತಾ ಇರೋದ್ರಿಂದ ಬೆಂಗಳೂರು ಸ್ಲಮ್ ಆಗತ್ತೆ. ಅದನ್ನ ಅರ್ಥ ಮಾಡಿ. ಪ್ರಕೃತಿಯ ದೃಷ್ಟಿಯಿಂದ, ಪರಿಸರದ ದೃಷ್ಟಿಯಿಂದ ಕೂಡ ತಪ್ಪು ಮಾಡ್ತಾ ಇದ್ದೀವಿ.
ಬೆಳೆಯೋದ್ರನ್ನ ನಿಲ್ಲಿಸ್ಬಿಟ್ಟು ಕೊನೆ ಏನ್ ತಿಂತೀರ್ರಿ? ಹಣ ಹಣ ಅಭಿವೃದ್ಧಿ ಮಾಡಿ ಏನ್ ತಿಂತೀರಿ? ಸತ್ತ ಮೇಲೆ ನೆತ್ತಿ ಮೇಲೆ ಇಟ್ಕೊಳ್ಳೋಕೆ 1 ರೂಪಾಯಿ ಬಿಲ್ಲೇ ಅಷ್ಟೇ ಅದು ಹಣ. ರೈತರನ್ನ, ಭೂಮಿಯನ್ನ, ಪರಿಸರವನ್ನ, ಬದುಕನ್ನ ಅವರು ಭೂಮಿ ಕೊಡಲ್ಲ ಅಂತಿದ್ದಾರೆ. ಮತ್ತು ಆ ರೈತರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಸುತ್ತಮುತ್ತಲು ಈ ತರ ನೀವು ಕಾರಿಡಾರ್ಗಳಿಗೆ ಭೂಮಿ ತಗೊಂಡು ಅದನ್ನ ಮಾರಿ ಆ ದುಡ್ಡು ತಗೊಂಡು ರಸ್ತೆ ಪಾಲ ಇನ್ನು ಮಿಕ್ಕ ರೈತರುಗಳನ್ನ ನೋಡ್ತಾ ಇದ್ದಾರೆ. ನೀವು ಜನಪರವಾಗಿ ಮಾತಾಡ್ತೀರಾ, ಅಲ್ಲಿ ಏನ್ ಕೆಲಸ ಕೊಡ್ತೀರಿ ನೀವು? ಹೋಗೋ ಕೆಲಸಗಳ ಸೋಷಿಯಲ್ ಇದನ್ನ ಮಾಡಿಲ್ಲ ನೀವು. ಒಂದು ಭೂಸ್ವಾಧೀನ ಪ್ರಕ್ರಿಯೆ ಮಾಡ್ಕೋಬೇಕಾದ್ರೆ ನಾವು ಯಾವ ಥರದ ಇಂಡಸ್ಟ್ರಿಗಳನ್ನ ತಗೊಂಡ್ಬರ್ತಾ ಇದ್ದೀವಿ, ಅದಕ್ಕೆ ಎಷ್ಟು ಭೂಮಿ ಬೇಕು, ಅದನ್ನು ತರಬೇಕಾದ್ರೆ ಇಲ್ಲಿಂದ ಹೋಗೋರ್ ಬದುಕೇನಾಗುತ್ತೆ, ಅವ್ರುಗಳಿಗೆ ಪರಿಹಾರ ಏನಾಗಬೇಕು, ಯಾವುದೇ ಪ್ಲಾನ್ ಇಲ್ಲ. ಇವತ್ತು ಹೋಗಿ ರಾಜನಾಥ್ ಸಿಂಗ್ ಅವ್ರನ್ನ ಪರ್ಮಿಷನ್ ಕೇಳ್ತಾ ಇದ್ದೀರಾ, ಅವ್ರು ಕೊಡದೇ ಇದ್ರೆ ಯಾಕೆ ಆಕ್ರಮಿಸ್ಕೊಂಡಂಗೆ? ಅಂಡ್ ಇಷ್ಟು ವರ್ಷಗಳ ಇತಿಹಾಸದಲ್ಲಿ ಪ್ರತಿ ಸಲ ಹೀಗೆ ಆಕ್ರಮಿಸ್ಕೊಂಡು ಯೂಸ್ ಮಾಡದೆ ವಾಪಸ್ ಕೊಟ್ಟಿದ್ದೇ ಇಲ್ವೇ? ಆದ್ದರಿಂದ ಈ ನಾಟಕಗಳು ಮಾಡಬೇಡಿ. ಇನ್ನೊಂದಷ್ಟು ರೈತರನ್ನ ಹೊಡೆಯೋದು, ಅವ್ರನ್ನ ಕರೆಸಿ ಅವ್ರ ಹತ್ರ ಒಂದು ಪ್ರೆಸ್ ಡೇಟ್ ಕೊಡೋದು, ಅಲ್ಲಿ 3 ಕೋಟಿ ಕೊಡ್ತೀವಿ ಅಂತ ಸುಳ್ಳು ಹೇಳಿ ಅವರನ್ನ ಬೆದರಿಸೋದು, ಅಲ್ಲಿ ನಾವು ಹಸಿರು ವಲಯ ಮಾಡ್ಬಿಡಿದ್ರೆ ನಿಮ್ದು 25 ವರ್ಷ ನೀವು ವ್ಯವಸಾಯ ಮಾಡಂಗೇ ಇಲ್ಲ, ಮಾರಂಗೇ ಇಲ್ಲ, ಆ ಥರದ ರೂಲ್ ತರಕ್ ಆಗದೇ ಇಲ್ಲ. ನೀವು ಮನೆ ಕಟ್ಟಂಗಿಲ್ಲ, ಹಂಗೆಲ್ಲ ತರಕ್ ಆಗಲ್ಲ ನೀವು. ಲಾ ಹಂಗೆಲ್ಲ ಇಲ್ಲ ಅದು. ಈ ಥರದ ಹೆದರ್ಸೋದು, ಈ ಕಡೆಯಿಂದ ಇಲ್ಲಿ ಹೋಗೋದು, ಅಲ್ಲಿ ರಾಜನಾಥ್ ಸಿಂಗನ್ ಭೇಟಿ ಮಾಡೋದು, ಈ ನಾಟಕಗಳು ನಮ್ಗೆ ಅರ್ಥ. ಅಂದ್ರೆ ನಮಗೆ ಮಾತು ಕೊಟ್ಟು ಒಂದು ಸರ್ಕಾರ ಮನವಿ ಮಾಡಿತು, ಹೋರಾಟ ದೊಡ್ಡದಾಗ್ತದೆ ಅಂತ ಗೊತ್ತಾಯ್ತು, ನಿಮ್ಮ ಪಕ್ಷಕ್ಕೆ ಕೆಟ್ಟ ಹೆಸರು ಕೆಟ್ಟೋಗ್ತದೆ ಅಂತ ಗೊತ್ತಾಯ್ತು. ನಿಜವಾದ ಪ್ರಾಮಾಣಿಕವಾದ ಹೋರಾಟಗಾರರು, ನಾಗರಿಕರು ಈ ರೈತರ ಜೊತೆ ಇದ್ದಾರೆ ಅನ್ನೋದು ಗೊತ್ತಾದ ಮೇಲೆ ಟೈಮ್ ತಗೊಂಡು ಮತ್ತೆ ಇದನ್ನು ಮಾಡ್ತೀರಾ? 15ನೇ ತಾರೀಕು ನಿಮ್ಮ ಉತ್ತರ ನಮಗೆ ಗೊತ್ತಿಲ್ಲ, ಆದರೆ ಈ 15ನೇ ತಾರೀಕೊಳಗೆ ನೀವುಗಳು ಮಾಡ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ಇದನ್ನ ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಮಾಧ್ಯಮದವರ ಮೂಲಕ, ಸಿದ್ದರಾಮಣ್ಣ, MB ಪಾಟೀಲ್ರೇ, ನಿಮ್ಮ ನಾಟಕ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ನನ್ನಂತೂ ಅನ್ನೋದು ಚೆನ್ನಾಗೇ ಕಾಣುತ್ತೆ, ಯಾಕಂದ್ರೆ ನನ್ನ ಮುಂದೆ ಎಲ್ಲ ಆಕ್ಟ್ ಮಾಡಬಾರ್ದು, ಗೊತ್ತಾಗ್ಬಿಡುತ್ತೆ ನನಗೆ. ಆದ್ದರಿಂದ ಇದೊಂದು ಎಚ್ಚರಿಕೆ, ಇದು ಇಲ್ಲಿಗೆ ನಿಲ್ಲಲ್ಲ. ಇನ್ನಷ್ಟು ನೋವಾಗಬೇಕು, ಇನ್ನಷ್ಟು ಗಾಯಗಳಾಗಬೇಕು, ಇನ್ನಷ್ಟು ಅಳಬೇಕು, ಅದಕ್ಕೆ ಕಾರಣ ನೀವಾಗ್ತೀರಿ. ನಾವು ತಜ್ಞರು ಹೋಗ್ತೀವಿ, 15 ತಾರೀಕು ಭೇಟಿ ಮಾಡ್ತೀವಿ. ಆದರೆ ಭೇಟಿ ಮಾಡೋಕೆ ಮುಂಚೆ ಮಾಧ್ಯಮಗಳ ಮೂಲಕ ಇವರು ಮಾಡ್ತಿರೋ ನಾಟಕವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.